ಗಗನಯಾತ್ರಿ sunitawilliams ಏನಾಗಿದ್ದಾರೆ, ಹೇಗಿದ್ದಾರೆ? ಕಾರಣ ಇದೆ ಇದಕ್ಕೆ. ಇವರು ಹೊರಟಂತಹ ಸ್ಪೇಸ್ ಶಿಪ್ ಇರುತ್ತಲ್ಲ, ಇದು ತಾಂತ್ರಿಕ ತೊಂದರೆಗೆ ಒಳಗಾಗ್ಬಿಟ್ಟಿದೆ ಅಂತ. ಯಾವ ಗಗನಯಾನ ಮಾಡ್ಕೊಂಡು ಖುಷಿ ಖುಷಿಯಾಗಿ sunitawilliams ಹೋಗಿದ್ರು, ಇಪ್ಪತ್ನಾಲ್ಕು ದಿನ ಆಗಿದೆ. ವಿಜ್ಞಾನಿಗಳಿಗೆ ಈ ಶಿಪ್ಪಲ್ಲಿರ್ತಕ್ಕಂಥ ಸಮಸ್ಯೆ ಏನು, ಗಗನ ನೌಕೆ ಇದೆಯಲ್ಲ, ಈ ಒಂದು ಗಗನ ನೌಕೆಯಲ್ಲಿರ್ತಕ್ಕಂಥ ಸಮಸ್ಯೆ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಇವ್ರನ್ನ ವಾಪಸ್ ಕರ್ಕೊಂಬರೋದೇ ಈಗ ದೊಡ್ಡ ಸವಾಲಾಗಿ ಕೂತಿದೆ ಈಗ. ಯಾಕಂದರೆ ಕಲ್ಪನಾ ಚಾವ್ಲಾ ದುರಂತ ಭಾರತೀಯರು ಮರೆತಿಲ್ಲ. ಇದರ ಮಧ್ಯೆನೇ ಸುನೀತಾ ವಿಲಿಯಮ್ಸ್ಗೆ ಇದೀಗ ಒಂದು ಗಂಡಾಂತರ ಎದುರಾಗಿದೆ. ಅಲ್ಲಿ ಸ್ಪೇಸ್ ಶಿಪ್ನಲ್ಲಿ ಸಾಕಷ್ಟು ಒದ್ದಾಡ್ತಾ ಇದ್ದಾರೆ ಅವರು. ಇಪ್ಪತ್ನಾಲ್ಕು ದಿನಗಳಾದರೂ ಕೂಡ ವಿಜ್ಞಾನಿಗಳಿಗೆ ಇದರ ಸ್ಪಷ್ಟ ಚಿತ್ರಣ ಸಿಗ್ತಾ ಇಲ್ಲ. ಬಾಹ್ಯಾಕಾಶದಲ್ಲಿಯೇ sunitawilliams ಸಿಕ್ಕಾಕೊಂಡಿದ್ದಾರೆ. ಏನು ಮಾಡಬೇಕು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಆ ಒಂದು ನೌಕೆಯ ತಾಂತ್ರಿಕ ದೋಷಗಳಿದೆಯಲ್ಲ, ಏನು ಅಂತಲೇ ಅರ್ಥ ಆಗ್ತಿಲ್ಲ. ಯಾವಾಗಲೂ ಅಷ್ಟೇ, ಪ್ರಾಬ್ಲಮ್ನ ಸಾಲ್ವ್ ಮಾಡೋದು ಯಾವಾಗ ಅಂತ ಹೇಳಿದ್ರೆ ಪ್ರಾಬ್ಲಮ್ ಏನು ಅಂತ ಗೊತ್ತಾದಾಗ. ಇಲ್ಲಿ ಪ್ರಾಬ್ಲಮ್ಮೇ ಅರ್ಥ ಆಗದೇ ಇದ್ದಾಗ ಎಲ್ಲಿ ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸುಲಭಕ್ಕೆ ಈ ಗಗನ ನೌಕೆ ವಾಪಸ್ ಬರುವುದು ಅಷ್ಟು ಈಸಿಯಾಗಿಲ್ಲ, ದೋಷಗಳು ಅರ್ಥ ಆಗ್ತಾ ಇಲ್ಲ. ಅಮೆರಿಕದ nasa ವಿಜ್ಞಾನಿಗಳಿಗೆ ಪ್ರತಿ ಕ್ಷಣ ಕಳೆದಾಗಲೂ ಕೂಡ ಆತಂಕ ಜಾಸ್ತಿ ಆಗ್ತಾ ಇದೆ. ಕಲ್ಪನಾ ಚಾವ್ಲಾ ಅವರ ಸ್ಪೇಸ್ ಶಿಪ್ ಏನಿತ್ತು ಅದು ಹೊರಟಿತ್ತಲ್ಲ, ಅದು ಹೊರಟು ಬೇಕು ಹೊರಡಬೇಕಾದ್ರೇ ಅದರ ಸಾಕಷ್ಟು ಆ ಶಿಪ್ನ ತುಣುಕುಗಳು ಕೆಳಗಡೆ ಬಿದ್ದುಬಿಟ್ಟಿದ್ವು. ಮತ್ತದು ವಾಪಸ್ ಬರಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಭೂಮಿಯ ವಾತಾವರಣವನ್ನು ಪ್ರವೇಶ ಮಾಡಬೇಕಾದ್ರೆ ಆ ಥರ ಸಣ್ಣ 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 ಚಿಪ್ಗಳದ್ರಿಂದ ಉದುರು ಹೋಗಿರುತ್ತಲ್ಲ, ಅಲ್ಲಿ ಆ ಒಂದು ಜಾಗದಲ್ಲಿ ಒಂದು ಘರ್ಷಣೆ ಕ್ರಿಯೇಟ್ ಆಗುತ್ತೆ. ಅಪಾರ ಪ್ರಮಾಣದ ಘರ್ಷಣೆ ಕ್ರಿಯೇಟ್ ಆಗಿ ಏನಾಗುತ್ತೆ, ಬೆಂಕಿ ಹೊತ್ಕೊಂಡ್ಬಿಡುತ್ತೆ. ಬಹುಶಃ ಅವ್ರಿಗೆ ಸಾವಿನ ಅರಿವಾಗುವ ಮುನ್ನವೂ ಕೂಡ, ಅದಕ್ಕಿಂತ ಮುಂಚೆ ಕ್ಷಣಾರ್ಧ, ಕ್ಷಣದ ನೂರನೇ ಒಂದು ಭಾಗ ಅಂತ ಕನ್ಸಿಡರ್ ಮಾಡಿದ್ರೆ ಅಷ್ಟೊತ್ತಿಗಾಗಲೇ ಉರಿದು ಬೂದಿಯಾಗಿ ಆ ಬೂದಿ ಕೂಡ ಸಿಕ್ಕಿರಲ್ಲ. ಆ ತರಹ ಅವರೆಲ್ಲರೂ ಕೂಡ ಬೂದಿ ಆಗಿಬಿಟ್ರು. ಸುಮಾರು ಏಳು ಜನ ಅಂತ ಕಾಣುತ್ತೆ. ಆದರೆ ಇಲ್ಲಿ ಸುನೀತಾ ವಿಲಿಯಮ್ಸ್ಗೆ ಏನಾಗಿದೆ ಈಗ ಅಂತ ಹೇಳಿದ್ರೆ, ಇವರು ಪ್ರಯಾಣ ಮಾಡಿರ್ತಕ್ಕಂಥ ನೌಕೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಕಾಣಿಸ್ಕೊಂಡ್ಬಿಟ್ಟಿದೆ. ಸುಮಾರು ಮುನ್ನೂರ ಇಪ್ಪತ್ತೆರಡು ದಿನಗಳ ಕಾಲ ಬಾಹ್ಯಾಕಾಶದಲ್ಲಿದ್ದು ದಾಖಲೆ ಮಾಡಿರ್ತಕ್ಕಂಥ ಅನುಭವ ಸುನೀತಾ ವಿಲಿಯಮ್ಸ್ಗೆ ಇದೆ. ಮುನ್ನೂರ ಇಪ್ಪತ್ತೆರಡು ದಿನ, ಇನ್ನೊಂದು ಮೂವತ್ತು ಮೂವತ್ತೈದು ದಿನ ಹಾಕಿಬಿಟ್ರೆ ಅದಕ್ಕೆ ಹೆಚ್ಚು ಕಡಿಮೆ ಒಂದು ಒಂದು ವರ್ಷದ ಅನುಭವ ಅಂತ. ಒಂದು ವರ್ಷ ಕಾಲ ಅವರು ಬಾಹ್ಯಾಕಾಶದಲ್ಲೇ ಇದ್ದಂಥವರು, ತಕ್ಕ ಮಟ್ಟ ರಿಪೇರಿ ಗೊತ್ತಿರುತ್ತೆ ಅವ್ರಿಗೆ, ಅಲ್ಲಿ ಕೆಲಸಗಳು ಗೊತ್ತಿರ್ತವೆ, ಆ ಇಡೀ ಮಷಿನ್ ಹೇಗೆ ಆಪ್ರೇಟ್ ಆಗುತ್ತೆ ಅಂತ ತಿಳ್ಕೊಂಡಿರ್ತಾರೆ. ಮೂರು ಸಾವಿರಕ್ಕೂ ಹೆಚ್ಚು ಬಾರಿ ಗಗನಯಾನವನ್ನು ಮಾಡಿರುವಂಥ ದಾಖಲೆ ಇವ್ರ ಹೆಸರಲ್ಲಿದೆ. ಬಾಹ್ಯಾಕಾಶ ವಿಜ್ಞಾನದಲ್ಲಿ ಅಪಾರ ಪ್ರಮಾಣದ ಅಗಾಧವಾದ ಜ್ಞಾನ ಕೂಡ ಹೊಂದಿದ್ದಾರೆ. ಅದರ ಸಂಶೋಧನೆಯಲ್ಲಿಯೂ ಕೂಡ ದಿಟ್ಟ ಮಹಿಳೆ ಅಂತ sunitawilliams ಕರೆಸ್ಕೊಂಡಿದ್ದಾರೆ. ಇನ್ನು ಭಾರತೀಯ ಮೂಲದ ತಂದೆ, ಅಮೆರಿಕಾದ ತಾಯಿಯ ಮಗಳಿವರು. ತಂದೆ ಭಾರತೀಯರು, ತಾಯಿ ಅಮೆರಿಕಾದವರು. ಹಲವು ಪ್ರಮುಖ ವಿದೇಶಿ ಬಾಹ್ಯಾಕಾಶ ಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಅನುಭವ ಕೂಡ ಇದೆ. ಸಾಕಷ್ಟು ಪ್ರಶ್ನೆಗಳಿದೀಗ ಸುನೀತಾ ಸುತ್ತ ಗಿರ್ಕಿ ಹೊಡಿತಾ ಇದೆ. ಆರಂಭದಲ್ಲಿಯೇ ಹೀಲಿಯಂ ಸೋರಿಕೆ ಆಗಿಬಿಟ್ಟಿದೆ ಈ ನೌಕೆಯಲ್ಲಿ, ಬಾಹ್ಯಾಕಾಶ ನೌಕೆಯಲ್ಲಿ ಅಂತ ಒಂದು ಪತ್ತೆ ಹಚ್ತಾರೆ. ಅದೇನಂತ ಮೇಜರ್ ಆಗಲಿಕ್ಕಿಲ್ಲ ಅಂತ ಹೇಳಿರ್ತಾರೆ. ಅಲ್ಲಿ ಮೇಲೆ ಹೋದ್ಮೇಲೆ ನೋಡಿದ್ರೆ ಏನು ಅಂತ ಅರ್ಥ ಆಗ್ತಾ ಇಲ್ಲ. ನಿರಂತರವಾಗಿ nasa ವಿಜ್ಞಾನಿಗಳು ಪ್ರಯತ್ನ ಮಾಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಈ ನೌಕೆ ರಿಪೇರಿಯಾಗಿ ಮತ್ತೆ ವಾಪಸ್ ಭೂಮಿಗೆ ಬರಬೇಕು ಅಂತ. ಅದು ಬರುತ್ತಾ ಬರಲ್ವಾ ಅನ್ನೋದು ಮಿಲಿಯನ್ ಡಾಲರ್ ಪ್ರಶ್ನೆ ಆಗಿಬಿಟ್ಟಿದೆ. ಎರಡು ಬಾರಿ ವಿಘ್ನಗಳು ಎದುರಾದರೂ ಕೂಡ ಯಾಕಪ್ಪ ಹೊರಟಿದ್ರೆ ಇವರು ಅಂತ ಒಂದು ಪ್ರಶ್ನೆ ಇದೆ. ಕ್ಷೇಮವಾಗಿ ವಾಪಸ್ಸಾಗಿ ಗಟ್ಟಿಗಿತ್ತಿ sunitawilliams ಬರಲಿ ಅಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದಾರೆ. ಇದರ ಮಧ್ಯೆ ನೋಡಿ, ಜೂನ್ ಆರನೇ ತಾರೀಕು ಬಾಹ್ಯಾಕಾಶ ನೌಕೆಯಲ್ಲಿ ಗಗನಯಾನ ಶುರು ಮಾಡಿಕೊಂಡ್ರು. ಜೂನ್ ಹದಿಮೂರರಂದೇ ವಾಪಸ್ ಆಗಬೇಕಾಗಿತ್ತು ಇವರು, ಸುನೀತಾ ಅವರು ಮತ್ತು ಅವ್ರ ಜೊತೆಲಿ ಇನ್ನೊಬ್ಬರು ಇದ್ದಾರಲ್ಲಿ, ಇಬ್ಬರು ಬರಬೇಕಾಗಿತ್ತು. ಎಲ್ಲ ಒಂಬತ್ತು ಗಗನಯಾತ್ರಿಗಳು ಸುರಕ್ಷಿತ ಅಂತ nasa ಏನೋ ಹೇಳ್ತಾ ಇದೆ. ಹವಾಮಾನ ವೈಪರೀತ್ಯದಿಂದಾಗಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ ಅಂತ ಒಂದು ಶಂಕೆ ಇದೆ ಇಲ್ಲಿ. ತಾಂತ್ರಿಕ ದೋಷ ಇದಕ್ಕೆ ಒಂದು ತಡ ಮಾಡ್ತಾ ಇದೆ ನಮ್ಮನ್ನು ಅಂತ ಕೂಡ nasa ಹೇಳ್ತಾ ಇದೆ. ಸಮಾಧಾನ ಪಡಿಸೋಕೆ ಹೇಳ್ತಾ ಇದ್ದಾರಾ? ನಿಜವಾಗ್ಲೂ ಇವ್ರಿಗೆ ಅಲ್ಲಿನ ಸಮಸ್ಯೆ ಗೊತ್ತಾಗಿದೆಯಾ? ಏನು ನಡೀತಿದೆ ಅಂತೇಳಿ ಎಕ್ಸಾಕ್ಟಾಗಿ ಹೇಳೋಕ್ಕಾಗ್ತಾ ಇಲ್ಲ. ಇನ್ನು ಇನ್ನೊಂದು ಕಡೆ ಸೋಮನಾಥ್ ಅವರು, ಇಸ್ರೋದ ಮುಖ್ಯಸ್ಥರು, ಅವರು ಮಾತಾಡ್ತಾ ಇದ್ದಾರೆ. ಅವರು ಹೇಳ್ತಿರೋ ಪ್ರಕಾರ ಕೂಡ, ಸುನಿ ಸೋಮನಾಥ್ ಅವರು ಹೇಳೋ ಪ್ರಕಾರ ಸುನೀತಾ ವಿಲಿಯಮ್ಸ್ಗೆ ಏನೂ ಆಗಿಲ್ಲ, ಅವರು ಬಾಹ್ಯಾಕಾಶದಲ್ಲಿಯೇ ಸೇಫ್ ಆಗಿದ್ದಾರೆ. ಸುನೀತಾ ಅವರು ಕೇವಲ ಗಗನಯಾತ್ರಿ ಅಲ್ಲ, ಅದೊಂದು ದಿವ್ಯ ಶಕ್ತಿ. ಅವರು ಬಾಹ್ಯಾಕಾಶದಲ್ಲಿ ಅವರಿಗೆ ಅವರದ್ದೇ ಆಗಿರ್ತಕ್ಕಂಥ ಅನುಭವ ಇದೆ, ಅವರು ಸುರಕ್ಷಿತವಾಗಿ ಬಂದೇ ಬರ್ತಾರೆ ಅನ್ನೋ ವಿಶ್ವಾಸವನ್ನು ಸೋಮನಾಥ್ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಖಾಸಗಿ ವಾಹಿನಿಗೆ ಇಸ್ರೋ ಮುಖ್ಯಸ್ಥ ಸೋಮನಾಥ್ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ ಇದು. ನೋಡಿ, ಪೂರ್ವ ನಿಗದಿಯಂತೆ sunitawilliams ಜೂನ್ ಹದಿಮೂರು ಅಥವಾ ಹದಿನಾಲ್ಕಕ್ಕೆ ಬರಬೇಕಾಗಿತ್ತು. ಜೂನ್ ತಿಂಗಳು ಮುಗಿದೇ ಹೋಯ್ತು, ಈಗ ಜುಲೈ ಬಂದಾಯಿತು, ಆದರೂ ಬಂದಿಲ್ಲ. ಹಲವು ತಾಂತ್ರಿಕ ದೋಷಗಳ ಕಾರಣದಿಂದ ಇದರ ಲ್ಯಾಂಡಿಂಗ್ ತಡ ಆಗ್ತಾ ಇದೆ. ನಲವತ್ತೈದರಿಂದ ತೊಂಬತ್ತು ದಿನಗಳ ಒಳಗೆ ಲ್ಯಾಂಡಿಂಗ್ ಆಗಬಹುದು. ಇನ್ನೊಂದು ಸೂಚನೆ ಪ್ರಕಾರ ಜುಲೈ ತಿಂಗಳ ಒಳಗಡೆನೆ ಇವರು ವಾಪಸ್ ಬರ್ತಾರೆ ಅಂತ ಕೂಡ ಮಾಹಿತಿ ಇದೆ. ಆದರೆ ನಿರ್ದಿಷ್ಟವಾಗಿ ಇಂತಹದ್ದೇ ದಿನ ಇವರು ಭೂಮಿಗೆ ಇಳಿತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಾಸೋ nasa ಗೆ. ಹಾಗಾಗಿ ಒಂದು ರೀತಿ ಒಂದು ದೊಡ್ಡ ಗೊಂದಲ ಕ್ರಿಯೇಟ್ ಆಗಿದೆ sunitawilliams ವಿಚಾರದಲ್ಲಿ.
Sunita Williams for you when she's on an extended visit? She's a veteran astronaut.
See, I, we are all proud of her being a long-term uh, astronaut, uh, many missions in her credit, and very courageous to take a first-time flight of a new vehicle, which, which she herself is part of the design team.
Yeah.
It's not just not a traveler. I must know she has been part of that building that vehicle and would have given a lot of inputs on her experience, which is specifically, which is, which I like because, because we are drawing the experience of our own Gaganyatris for building our crew model.
Correct.
I can understand that type of interactions that are needed to build it based on experience, but she has much more experience, and all, all my salutations to her for the courageous steps. I wish all, uh, best to her to come back successfully and learn from that and then contribute to building newer crafts.
Would you take her on as an advisor for Gaganyaan and the crew module if there is an opportunity? I did ask her this question earlier.
Sure, sure. I think uh, we would like to take inputs from everybody uh, who will be willing to contribute to building our our crew module and our human spaceflight program, because human spaceflight program is just not for one nation, it is for the humanity.
So Sunita Williams.
Details ಕೊಡೋಕೆ ಇದೀಗ ಪ್ರಭು ಇದ್ದಾರೆ. ಪ್ರಭು, Sunita Williams ಬಗ್ಗೆ ಇಡೀ ವಿಶ್ವ ಮತ್ತು ಆ ತಂಡ, ಒಂದು ಏಳು ಜನ ಪ್ಲಸ್ ಒಬ್ಬರು ಎಲ್ಲ, ಇಡೀ ಆ ತಂಡದ ಬಗ್ಗೆನೇ ಒಂದು ದೊಡ್ಡ ಆತಂಕ ಇದೆ. ಏನಾಗ್ತಿದೆಯಪ್ಪ, ಗಗನನೌಕೆ ವಾಪಸ್ ಆಗುತ್ತಾ ಇಲ್ವಾ, ಏನು ಸಮಸ್ಯೆ ಆಗಿದೆ ಇಲ್ಲಿ? ಯಾಕಂತ ಹೇಳಿದ್ರೆ ಗಗನಯಾನಿಗಳು ಅಂತ ಹೇಳಿದ್ರೆ ಸುಮ್ಮನೆ ಹೋಗಿ ಅಲ್ಲೇನೋ ಸಂಶೋಧನೆ ಮಾಡ್ತಾರೆ ಬಂದುಬಿಡ್ತಾರೆ ಅಂತಲ್ಲ. ಅಕಸ್ಮಾತ್ ಅಲ್ಲಿ ಆ ನೌಕೆ ಸಣ್ಣ ಪುಟ್ಟ ತೊಂದರೆಗಳಿಗೆ ಒಳಗಾದಾಗ ಅದನ್ನು ರೆಡಿ ಮಾಡ್ತಕ್ಕಂಥ ಮೆಕ್ಯಾನಿಕ್ಗಳು ಕೂಡ ಅಲ್ಲೇ ಇರ್ತಾರೆ. ಆದರೆ ಯಾರಿಗೂ ಸಮಸ್ಯೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾರೆ. ಹೀಲಿಯಂ ಸೋರಿಕೆ ಆಗಿತ್ತು, ಇದು ಉಡಾವಣೆ ಆಗುವ ಕಾಲದಲ್ಲಿಯೇ ಹೀಲಿಯಂ ಸೋರಿಕೆ ಆಗಿತ್ತು ಅಂತ ಒಂದು ಅಂದಾಜಿದೆ. ಬಟ್ ಅಲ್ಲಿ ಏನು ಎತ್ತ ಅಂತ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಇನ್ನೊಂದು ಗಗನಯ ಗಗನ ನೌಕೆಯನ್ನು ಅಲ್ಲಿ ಕಳಿಸ್ಕೊಟ್ಟು ಅವ್ರನ್ನ ವಾಪಸ್ ಕರೆಸಿಕೊಳ್ಳುವ ಪ್ರಯತ್ನ ಕೂಡ ಇದೆ ಅಂತ ಹೇಳ್ತಾರೆ. ಬಟ್ ಶೋರ್ ಇಲ್ಲ ಅದ್ರ ಬಗ್ಗೆ, ಅವು ಮಾಡೇ ಮಾಡ್ತಾರೆ ಅಂತ ಹೇಳಕ್ಕೆ ಬರ್ತಾ ಇಲ್ಲ. ಅದನ್ನೇ ವಾಪಸ್ ಕರೆಸ್ತಾರಾ, ಡೇಟ್ ಯಾರು ಅನೌನ್ಸ್ ಮಾಡ್ತಾ ಇಲ್ಲ. ಸೊ ಏನಾಗಿದೆ ಅಲ್ಲಿ ಅಂತ ಪ್ರಭು, ಏನಾದರೂ ಅಫಿಷಿಯಲ್ ಇನ್ಫಾರ್ಮೇಷನ್ ಆಚೆ ಬರ್ತಾ ಇದೆಯಾ?
ನಿಜಕ್ಕೂ ರಮಾಕಾಂತ್, ಈಗ Sunita Williams ಅವರು ಬೇಗ ವಾಪಸ್ ಬರಲಿ, ಅಂದರೆ ಭೂಮಿಗೆ ಬರಲಿ ಅನ್ನುವಂಥ ಪ್ರಾರ್ಥನೆಗಳು ಮೊಳಗ್ತಾ ಇದ್ದಾವೆ. ಆ ಗಟ್ಟಿಗೆತ್ತಿ ಮತ್ತು ಛಲದಂಕಮಲ್ಲೇ Sunita Williams ಅನ್ನುವಂತಹ ಸಾಕಷ್ಟು ರೀತಿಯಾದಂತಹ ಚರ್ಚೆಗಳು ಕೂಡ ನಡೀತಾ ಇದ್ದಾವೆ. ನೀವು ಹೇಳಿದಾಗೆ ಏನು ನಮ್ಮ ಭಾರತ ಮೂಲದ ಎರಡು ಸಾವಿರದ ಮೂರರಲ್ಲಿ ಏನು ಆ ಒಂದು ದುರ್ಘಟನೆ ಆಗಿತ್ತು, ಆ ಒಂದು ಘಟನೆನೇ ಈಗ ಮತ್ತೆ ಮರುಕಳಿಸುತ್ತೆ ಅನ್ನುವಂಥ ಆತಂಕ ಕೂಡ ಒಂದು ಕಡೆ ಕಾಡ್ತಾ ಇದೆ. ಬಟ್ ಈಗ ಐದನೇ ತಾರೀಕು ಅವರು ಬಾಹ್ಯಾಕಾಶ ಒಂದು ಪ್ರಯಾಣವನ್ನು ಕೈಗೊಂಡಿದ್ದು, ಅಲ್ಲಿ I I S S ಏನಂತ ಕರಿತೀವಿ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ, ಅಲ್ಲಿಗೆ ಹೋಗಿ ರೀಚ್ ಆಗ್ತಾರೆ. ಅಲ್ಲಿ ಹೋಗಿ ಬಹಳ ಖುಷಿಯಿಂದ ಸಂಭ್ರಮದ ಕ್ಷಣಗಳನ್ನು ಇಬ್ಬರು ಕೂಡ ಕಳೀತಾ ಇದ್ರು. ಬಟ್ ಈಗ ಯಾವಾಗ ಇಲ್ಲಿ nasa ಗೆ ಕೆಲವೊಂದಿಷ್ಟು ತಾಂತ್ರಿಕವಾದಂಥ ಮಾಹಿತಿಗಳು ಬರತೊಡಗಿತ್ತು, ಅಲ್ಲಿ ಹೀಲಿಯಂ ಸೋರಿಕೆ ಆಗ್ತಿದೆ ಅಂತ ಹೇಳಿ, ಅಂದರೆ ಇಲ್ಲಿ ಹೈಡ್ರೋಜನ್ ಮತ್ತು ಆಮ್ಲಜನಕ ಏನಿದೆ ಕಂಪ್ಲೀಟ್ ಆಗಿ ಆ ನೌಕೆ ಸಾಗಬೇಕು ಅಂತ ಹೇಳಿದ್ರೆ, ಆ ಇಂಜಿನ್ ವರ್ಕ್ ಆಗಬೇಕು ಅಂತ ಹೇಳಿದ್ರೆ ಎರಡೂ ಒಂದು ಸಮೀಕರಣ ಬಹಳ ಮುಖ್ಯ ಆಗುತ್ತೆ. ಬಟ್ ಈ ನಿರಂತರವಾಗಿ ಹೀಲಿಯಂ ಸೋರಿಕೆ ಆಗ್ತಾ ಇದೆ. ಒಟ್ಟು ಇಪ್ಪತ್ತೆಂಟು ಇಂಜಿನ್ಗಳು ಅಲ್ಲಿ ಆ ನೌಕೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇಪ್ಪತ್ತೆಂಟರಲ್ಲಿ ಈಗ ಇಪ್ಪತ್ತ್ಮೂರು ಸರಿಯಾಗಿದ್ದಾವೆ, ಐದು ಡೆಡ್ ಆಗಿದ್ದಾವೆ. ಅಂದರೆ ಹದಿನೈದರಿಂದ ಹದಿನಾರಾದರೂ ಇಂಜಿನ್ಗಳು ವರ್ಕ್ ಮಾಡಿದರೆ ಖಂಡಿತವಾಗ್ಲೂ ವಾಪಸ್ ಭೂಮಿಗೆ ಅವ್ರನ್ನ ಕರೆತರಬಹುದು ಸೇಫ್ ಆಗಿ ಅನ್ನುವಂಥದ್ದು ಈಗ nasa ವಿಜ್ಞಾನಿಗಳ ಒಂದು ಮಾತಾಗಿದೆ. ಈಗೇನಾದರೂ ಇಪ್ಪತ್ತೆಂಟರಲ್ಲಿ ಇಪ್ಪತ್ತ್ಮೂರಿಗೆ ಏನು ಬಂದಾಗಿದೆ, ಅದರ ಒಂದು ಪ್ರಮಾಣ ಹತ್ತಕ್ಕೇನಾದರೂ ಹತ್ತು ಇಂಜಿನ್ಗಳಿಗೆ ಉಳ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರನ್ನ ಭಾರತಕ್ಕೆ ಕರೆತರುವುದು ಕಷ್ಟ ಅಂತಲೂ ಕೂಡ ಈ ಆಯಾಮದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಬಟ್ ಈಗ nasa ಅಧಿಕೃತವಾಗಿ ರಮಾಕಾಂತ್ ಇದ್ರ ಬಗ್ಗೆ ಯಾವುದೇ ಮಾಹಿತಿನ ಬಿಟ್ಕೊಡ್ತಾ ಇಲ್ಲ. ನಾವು ಅವರನ್ನ ಭಾರತ ಅಂದ್ರೆ ನಾವು ಅವ್ರನ್ನ ಭೂಮಿಗೆ ಕರೆತರೋಕೆ ಯಾವುದೇ ರೀತಿಯಂಥ ಅವಸರವನ್ನ ಮಾಡೋದಿಲ್ಲ, ಅವರು ಖಂಡಿತವಾಗಲೂ ಸೇಫ್ ಆಗಿ ಬರ್ತಾರೆ ಅಂತ ಅವರು ಈ ಆ ಒಂದು ಭರವಸೆನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಂದರೆ ನಲವತ್ತೈದು ದಿನಗಳ ಕಾಲ ಅವರು ಅಲ್ಲಿರಲಿಕ್ಕೆ ಅವಕಾಶ ಇದೆ, ಅವ್ರಿಗೆ ಬೇಕಾದಂಥ ಆಕ್ಸಿಜನ್ ಮತ್ತು ಫುಡ್ ಕೂಡ ಇದ್ದಾವೆ. ಬಟ್ ಇದನ್ನು ತೊಂಬತ್ತು ದಿನಗಳವರೆಗೂ ಕೂಡ ವಿಸ್ತರಿಸುವಂಥ ಅವಕಾಶಗಳಿದಾವಂತೆ. ಬಟ್ ಸುನೀತಾ ವಿಲಿಯಮ್ಸ್ಗೆ ಇದು ಮೊದಲ ಅನುಭವ ಅಲ್ಲ, ಸಾಕಷ್ಟು ಬಾರಿ ಈ ಹಿಂದೆ ಈ ರೀತಿಯಾದಂತಹ ಪ್ರದರ್ಶನವನ್ನು ತೋರಿದಂಥ ಅನುಭವ ಕೂಡ ಇದೆ. ಬಟ್ ಇಲ್ಲಿ ಒಂದು ಆತಂಕ ಕಾಡ್ತಾ ಇರೋದು, nasa ವಿಜ್ಞಾನಿಗಳು ಯಾವ ವಿಚಾರವನ್ನು ಕೂಡ ಆಚೆಗೆ ಬಿಟ್ಕೊಡ್ತಾ ಇಲ್ಲ. ಕಲ್ಪನಾ ಚಾವ್ಲಾ ಆದಂತಹ ಒಂದು ಆ ದುರಂತ ಏನಿದೆ ಅದು ಮತ್ತೆ ಇಲ್ಲಿ ಮರುಕಳಿಸುತ್ತಾ ಅನ್ನುವಂಥ ಒಂದು ಆತಂಕ ಕಾಡ್ತಾ ಇದೆ. ಬಟ್ ಅದು ಬಿಟ್ಟರೆ ಟೆಕ್ನಿಕಲಿ ಏನು ಮಾಡಬೇಕು, ಇಲ್ಲಿಂದ ಕೆಲವೊಂದಿಷ್ಟು ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಅವ್ರಿಗೆ ಆ ನೌಕೆಯಿಂದ ಹೊರಗಡೆ ಬಾರದಂತೆ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಅದರ ಜೊತೆಗೆ ರಷ್ಯಾ ಸ್ಯಾಟಲೈಟ್ ಕೂಡ ಅಲ್ಲಿ ಆ ಬಾಹ್ಯಾಕಾಶದಲ್ಲಿ ಇರೋದ್ರಿಂದಾಗಿ ಅದು ಬಂದು ಅಪ್ಪಳಿಸುವಂಥ ಒಂದು ಆತಂಕ ಕೂಡ ಕಾಡ್ತಾ ಇದೆ. ಬಟ್ ನಮ್ಗನ್ನಿಸ್ತಾ ಇದೆ ತಾಂತ್ರಿಕವಾಗಿ ಈ ಹೀಲಿಯಂ ಸಮಸ್ಯೆಯನ್ನು ಸರಿಪಡಿಸಿದ್ರೆ ಖಂಡಿತವಾಗ್ಲೂ ಇಲ್ಲಿಂದ ಮಾನಿಟರ್ ಮಾಡಬೇಕಾ, ಅಥವಾ ನೀವು ಹೇಳಿದಾಗೆ ಅಲ್ಲಿನೇ ಮತ್ತೊಂದು ನೌಕೆಯನ್ನು ಕಳಿಸಿಕೊಟ್ಟು ಅವ್ರನ್ನ ಸೇಫ್ ಆಗಿ ಭೂಮಿಗೆ ಕರೆತರುವಂಥ ಪ್ರಯತ್ನಗಳು ಮಾಡಬೇಕಾ ಅನ್ನೋದು. ಯಾಕಂತ ಹೇಳಿದ್ರೆ ಅಲ್ಲಿ ಈ ಎರಡು ಮಾಡ್ಯೂಲ್ಗಳು ಕೆಲಸವನ್ನ ಮಾಡ್ತಾ ಇದೆ. ಒಂದು ಕ್ರೂಸಿಂಗ್ ಮಾಡ್ಯೂಲ್ ಅಂತ ಹೇಳಿ, ಇನ್ನೊಂದು ಟ್ರಸ್ಟ್ ಮಾಡ್ಯೂಲ್ ಅಂತ ಹೇಳಿ ಎರಡು ಮಾಡ್ಯೂಲ್ ಕೆಲಸವನ್ನ ನೌಕೆಯಲ್ಲಿ ಮಾಡ್ತಾ ಇದೆ. ಅವು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಅದು ಬಿಟ್ಟರೆ ಈಗ ಇಂಜಿನ್ ಏನಿದೆ, ಇಂಜಿನಲ್ಲಿ ದೋಷ ಕಂಡು ಬಂದಿದೆ. ಹೀಲಿಯಂ ಸೋರಿಕೆ ಆಗ್ತಿರೋದ್ರಿಂದಾಗಿ ಈಗ ತೊಂಬತ್ತು ದಿನಗಳ ಕಾಲದವರೆಗೂ ಕೂಡ ಅವರು ಭೂಮಿಗೆ ಹಿಂತಿರುಗುವಂಥ ಅವಕಾಶಗಳು ಖಂಡಿತವಾಗ್ಲೂ ಈಗ ಇದಾವೆ. ಬಟ್ ಈಗ ಕೋಟ್ಯಾನುಕೋಟಿ ಭಾರತೀಯರು ಕೂಡ ಸುನೀತಾ ಅವರು ಬಹಳ ಸೇಫ್ ಆಗಿ ಬರಲಿ ಅಂತೇಳಿ ಹಾರೈಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಜನರು ಕೂಡ ಗೂಗಲ್ ಸರ್ಚ್ ಮಾಡ್ತಾ ಇದ್ದಾರೆ, ಅವ್ರ ಬಗ್ಗೆ ತಿಳಿದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನಮ್ಮ ಭಾರತದ ಹೆಮ್ಮೆಯ ಗಟ್ಟಿಗಿತ್ತಿ ಸುನೀತಾ ಅವರು ಬಹಳ safe ಆಗಿ ಭೂಮಿಗೆ ಬರಲಿ ಅನ್ನುವಂಥ ಆಶಯ ಎಲ್ಲ ಕಡೆ ವ್ಯಕ್ತವಾಗ್ತಾರೆ ರಮಾಕಾಂತ್.
Okay
ಬಟ್ ಅವರು ಸೇಫ್ ಆಗಿ ಬರುವಂಥ ಅವಕಾಶಗಳು ಜಾಸ್ತಿ ಇದೆ ಟೆಕ್ನಿಕಲಿ. ಬಟ್ nasa ಅಧಿಕೃತವಾಗಿ ಯಾವುದೇ ಮಾಹಿತಿಯನ್ನು ಹೊರಜಗತ್ತಿಗೆ ಬಿಟ್ಕೊಡ್ತಾ ಇಲ್ಲ ರಮಾಕಾಂತ್.
okay thank you Prabhu.